ದೇವಮಂತ್ರಿ ವಿಶಾಲಾಕ್ಷಃ ಸದಾ ಲೋಕಹಿತೇ ರತಃ ಅನೇಕ ಶಿಷ್ಯ ಸಂಪೂರ್ಣಃ ಪೀಡಾಂ ಹರತು ಮೇ ಗುರುಃ. ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗುರುಗ್ರಹರು ಮೇ 14ರಂದು ರಾತ್ರಿ 9:48 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶಿಸ್ತಾರೆ. ಇದರಿಂದ ಜಾಗತಿಕವಾಗಿ ಆಗತಕ್ಕಂತಹ ಕೆಲವು ಪರಿಣಾಮಗಳ ಕುರಿತು ಹಿಂದಿನ ವಿಡಿಯೋದಲ್ಲಿ ಹೇಳಲಾಗಿದೆ. ಅದಕ್ಕೆ ಇನ್ನೊಂದಿಷ್ಟು ಸೇರ್ಪಡೆ ಮಾಡೋದಾದರೆ, ಚಿನ್ನದ ಬೆಲೆಯಲ್ಲಿ ಏರಿಳಿತ ಆಗ್ತಾನೆ ಇರುತ್ತೆ. ಸಾಂಕ್ರಾಮಿಕ ರೋಗಗಳು, ಯುದ್ಧ ಭೀತಿ, ರಕ್ತಪಾತ, ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ತರ ಬದಲಾವಣೆಗಳು ಉಂಟಾಗುತ್ತೆ. ಹಾಗೆಯೇ ಈಗ ಗುರುಗ್ರಹದ ಸ್ಥಾನ ಬದಲಾವಣೆಯ ಪರಿಣಾಮ ದ್ವಾದಶ ರಾಶಿಗಳ ಮೇಲೆ ಕೂಡ ಖಂಡಿತ ಆಗೇ ಆಗುತ್ತೆ. ಅದರ ಬಗ್ಗೆ ಈಗ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ನೋಡಿ, ಈ ಗುರು ಬದಲಾವಣೆ ನಿಮ್ಮ ರಾಶಿಗೆ ಮಿಶ್ರ ಫಲವನ್ನು ಕೊಡುತ್ತೆ ಅಂತ ಹೇಳಬಹುದು. ನೀವಂತೂ ಯಾವಾಗಲೂ ಪರಿಶ್ರಮದಿಂದ ಕೆಲಸ ಮಾಡ್ತಕ್ಕಂಥವ್ರು, ಒಂದಲ್ಲ ಅಂತ ಎರಡೆರಡು ಮೂರು ಮೂರು ಕೆಲಸಗಳನ್ನು ಮಾಡ್ತಾ ಇರ್ತೀರಿ. ಅದಕ್ಕೆ ತಕ್ಕ ಫಲ, ಅಂದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲವನ್ನು ಗುರು ಈ ಬಾರಿ ಕೊಡ್ತಾನೆ, ಮೋಸ ಆಗೋದಿಲ್ಲ. ಭ್ರಾತೃವರ್ಗ ಅಂದರೆ ಸೋದರರ ನಡುವಿನ ಬಾಂಧವ್ಯ ಖಂಡಿತ ಹೆಚ್ಚುತ್ತೆ. ಆಸ್ತಿ, ಭೂಮಿ, ಕಾಣಿ ಹಂಚಿಕೆ ವಿಚಾರವಾಗಿ ಮನಸ್ತಾಪಗಳು ಏನೇ ಇದ್ದರೂ ಕೂಡ ಖಂಡಿತ ದೂರವಾಗತ್ತೆ. ಹಿರಿಯರ ಮಾರ್ಗದರ್ಶನದಿಂದ ನೀವೆಲ್ಲರೂ ಕೂಡ ಮತ್ತೆ ಒಂದಾಗಿ ಬಾಳ್ತಕ್ಕಂಥ ಮನಸ್ಸನ್ನು ಮಾಡ್ತೀರಿ. ನಿಮ್ಮ ನಡುವಿನ ಇದ್ದಂತಹ ದ್ವೇಷ, ವೈಮನಸ್ಸೆಲ್ಲ ಕೂಡ ದೂರ ಆಗುತ್ತೆ. ಇನ್ನು ನಿಮಗೆ ದೂರ ಪ್ರಯಾಣ ಯೋಗ ಕೂಡ ಇದೆ. ವಿದೇಶಕ್ಕೆ ತೆರಳಬೇಕು ಅಂತ ಬಹಳ ದಿನಗಳಿಂದ ಪ್ರಯತ್ನಿಸ್ತಾ ಇರೋರಿಗೆ ಖಂಡಿತ ಅವಕಾಶ ಸಿಗತ್ತೆ. ಆದರೆ ನೀವು ಹೋಗ್ತಾ ಇರೋ ಸ್ಥಳ ಯಾವುದು, ಈಗಿನ ಸನ್ನಿವೇಶ, ಪರಿಸ್ಥಿತಿ ಇದೆಲ್ಲವನ್ನು ನೋಡಿಕೊಂಡು ನಿಮ್ಮ ಪ್ರಯಾಣವನ್ನು ನಿರ್ಧಾರ ಮಾಡಿ. ಇನ್ನು ಹಿರಿಯರ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಹಾಗೆಯೇ ನಿಮಗೂ ಸಹ ಕೀಲು ನೋವು, ಶೀತಬಾಧೆ ಸಾಮಾನ್ಯವಾಗಿ ಕಾಡ್ತಾನೆ ಇರುತ್ತೆ. ಇದರ ಬಗ್ಗೆ ಕೂಡ ಔಷಧೋಪಚಾರಗಳನ್ನು ಮಾಡಿಕೊಳ್ಳಿ. ಇನ್ನು ನಿಮ್ಮ ಶಕ್ತಿಯನ್ನು, ಮಾನಸಿಕ ಶಕ್ತಿಯನ್ನು, ದೈಹಿಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ಖಡ್ಗಮಾಲ ಸ್ತೋತ್ರವನ್ನು ಕೇಳಿ ಒಳ್ಳೆಯದಾಗಲಿ.